ಮೂರ್ ಸಾವಿರದ ಐನೂರು ಬೆಲೆ ಕೊಡಲೇಬೇಕು, ಕೊಡಲೇಬೇಕು. ಜೈ ಜವಾನ್, ಜೈ ಜವಾನ್. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕಾರ್ಖಾನೆಗಳ ಮಾಲೀಕರಿಗೆ, ರೈತ ವಿರೋಧಿ ಕಾರ್ಖಾನೆಗಳ ಮಾಲೀಕರಿಗೆ, ರೈತ ವಿರೋಧಿ ಜಿಲ್ಲಾ ಆಡಳಿತಕ್ಕೆ ಬೆಕ್ಕೇ ಬೆಕ್ಕು, ಬೆಕ್ಕೇ ಬೆಕ್ಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್. ಬೆಕ್ಕೇ ಬೆಕ್ಕು, ಬೆಕ್ಕೇ ಬೆಕ್ಕು. ಕಬ್ಬಿಗೆ ಮೂರ್ ಸಾವಿರದ ಐನೂರು ಕೊಡಲೇಬೇಕು, ಕೊಡಲೇಬೇಕು. ಕಬ್ಬಿಗೆ ಬೆಲೆ ಬೆಂಬಲ ಬೆಲೆ ಕೊಡಲೇಬೇಕು, ಕೊಡಲೇಬೇಕು. ರೈತ ವಿರೋಧಿ ಸರ್ಕಾರಕ್ಕೆ.
ಎಲ್ಲರೂ ಕೂಡಿ ಹೋರಾಟ, ಬೀದಿಗಿಳಿದು ಹೋರಾಟ ಮಾಡಿದ್ರು. ಇವತ್ತು ಯಾಕೆ ಹೋರಾಟ ಮಾಡುವಂತ ಪರಿಸ್ಥಿತಿ ಬರ್ತಾ ಇದೆ? ವಿಶೇಷವಾಗಿ ಉತ್ತರ ಕರ್ನಾಟಕ ಅಂತ ಏನಾದ್ರೂ ನೀವು ನಿರ್ಲಕ್ಷ್ಯ ಮಾಡ್ಲಿಕ್ಕತ್ತೀರಾ? ಈ ಪ್ರಶ್ನೆನೂ ಇವತ್ತು ಉದ್ಭವ ಆಗ್ಲಿಕ್ಕತ್ತಂದ್ರೆ ಡೌಟ್ ಬರಾಕತ್ತ. ಉತ್ತರ ಕರ್ನಾಟಕದ ರೈತ ಕೂತಾರೆ, ಒಂದು ನಾಲ್ಕು ಜಿಲ್ಲೆಗಳ ರೈತರು ಕೂತಿದ್ದಾರೆ. ಹಾ, ಇನ್ನು ಹಾ ಹೇಳ್ತಾ ಇದಾರೆ ನೋಡ್ರಿ, ನಮ್ಮ ರೈತ ನಾಯಕರು ಸಂಗಮೇಶ್ವರ ಸಹೋದರ ಹೇಳ್ತಾ ಇದಾರೆ, ಇನ್ನು ಬೆಳೆ ಪರಿಹಾರ ಕೂಡ ಘೋಷಣೆ ಆಗಿ ಕೇವಲ ಘೋಷಣೆ ಮಾಡಿದ್ರು ಇನ್ನೂ ಅವ್ರಿಗೆ ಮುಟ್ಟಿಲ್ಲ. ಇನ್ನೊಂದು ಗೊತ್ತಾ ನಿಮಗೆ, ಈ ಪರಿಹಾರ ಮಾತ್ರ ಅಲ್ಲ, ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಆಕ್ಟ್ ಏನ್ ಹೇಳ್ತದೆ, ಸೆಂಟ್ರಲ್ ಶುಗರ್ ಕೇನ್ ರಿಪೋರ್ಟ್ ಪ್ರಕಾರ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಆಕ್ಟ್ ಏನ್ ಹೇಳ್ತದಪ್ಪ ಅಂದ್ರೆ, ರೈತ ಕಬ್ಬು ಪೂರೈಸಿದ ಹದಿನಾಲ್ಕು ದಿನದ ಒಳಗಾಗಿ ಅವನಿಗೆ ಹಣವನ್ನು ಕೊಡಬೇಕು. ಹದಿನೈದು ದಿನ ಆಯ್ತು ಅಂದ್ರೆ ಅದಕ್ಕೆ ಹದಿನೈದು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡಬೇಕು. ಒಂದು ವೇಳೆ ಹದಿನಾಲ್ಕು ದಿನದಾಗ ಕಾರ್ಖಾನೆ ಪೂರೈಸದೇ ಇದ್ರೆ ಹದಿನೈದು ದಿನ ಆಯ್ತಂದ್ರೆ per annum fifteen percent rate of interest ಹಾಕಿ ರೈತರಿಗೆ ಕೊಡಬೇಕು. ಅಸಲೇ ಬಂದಿಲ್ಲ, ಏನು ಬಡ್ಡಿ ಕೊಡುದು ಅಂತೂ ಬಿಡ್ರಿ. ಎಷ್ಟು ಜನ ರೈತರಿಗೆ ಇವತ್ತು ಬಡ್ಡಿ ಬಂದದಪ್ಪ, ಅದು ಕೇಳೋ ಮಾತೇ ಇಲ್ಲ. ಅಸಲೇ ಬಂದಿಲ್ಲ. ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದು ಕೇವಲ ನೀವು ಕಾಗದದಲ್ಲಿ. ಈ ಎಲ್ಲಾ ವಿಚಾರಗಳು ಬಹಳ ಸೂಕ್ಷ್ಮ ಅದಾವ. ಮಾನ್ಯ ಮುಖ್ಯಮಂತ್ರಿಗಳೇ ತಕ್ಷಣ ಎಚ್ಚೆತ್ತುಕೊಳ್ಬೇಕು. ನಮ್ಗೆ ವಿಶ್ವಾಸ ಇದೆ, ಇವತ್ತಿನವರೆಗೂ ನಿಮ್ಮ ಮೇಲೆ ವಿಶ್ವಾಸ ಇದೆ. ನಾವು ಹೇಳ್ತಾ ಇದ್ದೇವೆ, ಪಕ್ಷಾತೀತವಾಗಿ ನಾವು ಮಾತನಾಡ್ತಾ ಇದ್ದೇವೆ, ಯಾವುದೇ ರಾಜಕೀಯವಾಗಿ ಇಲ್ಲಿ ನಾವು ರಾಜಕೀಯ ಇದರಲ್ಲಿ ಬೆರೆಸ್ಲಿಕ್ಕೆ ಹೋಗಂಗಿಲ್ಲ. ಅವ್ರನ್ನ ಕೇಳಿದ್ರೆ ಅವ್ರೊಂದು ಹೇಳ್ತಾರ, ನೀವು ಕೇಳಿದ್ರೆ ನೀವೊಂದು ಹೇಳ್ತೀರಿ. ಇಷ್ಟೇ ಸಿಂಪಲ್ ಪ್ರಶ್ನೆ ಅದ, ನಾ ರೈತರ ಪರವಾಗಿ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಪಂಜಾಬದಲ್ಲಿ ತಮ್ಮದೇ ಒಂದು ಬೆಂಬಲ ಪಡೆದುಕೊಂಡಂತ ಅಲ್ಲಿಯ ಸರ್ಕಾರ ರೈತರಿಗೆ ನಾಲ್ಕು ನಾಲ್ಕೂವರೆ ಸಾವಿರ ಕೊಡ್ತಾ ಇದೆ. ಕರ್ನಾಟಕದಾಗ ಯಾಕೆ ನೀವು ಮೂರುವರೆ ಸಾವಿರ ಕೊಡ್ತಾ ಇಲ್ಲ? ಸಿಂಪಲ್.
ಇವತ್ತು ಮೂರುವರೆ ಸಾವಿರ ಕೇಳ್ಯಾರ್ರಿ. ನಾನು ಹೇಳಿದ ರೈತರಿಗೆ ಒಂದು ತಪ್ಪು ಮಾಡಿದೇವು ನಾವು ಅನ್ನಿಸ್ತಿಕತ್ತದ. ಮೂರುವರೆ ಸಾವಿರ ಅಲ್ಲ, ಯಾರ ಹೆಲಿಕಾಪ್ಟರ್ನಾಗ ಶುಗರ್ ಫ್ಯಾಕ್ಟ್ರಿ ಮಾಲಕರು ಹೆಲಿಕಾಪ್ಟರ್ ತಗೋಬೇಕಾದಾರ, ಜೆಟ್ ವಿಮಾನಗಳನ್ನು ತಗೊಂಡು ಅಡ್ಡಾಡಕತ್ತಾರ ಅಂತ ಫ್ಯಾಕ್ಟ್ರಿಗಳ ಮಾಲಕರಿಗೆ ಇವತ್ತು ಮುಖ್ಯಮಂತ್ರಿಗಳ ಕರೆದು ಹೇಳಬೇಕು, ನೀವೆಲ್ಲ ಇವತ್ತು ಅಡ್ಡಾಡ್ಲಕತ್ತಿದ ರೈತರ ಹಣದ ಮೇಲಪ್ಪ, ಮೂರುವರೆ ಸಾವಿರ ಅಲ್ಲ ನಾಲ್ಕು ಸಾವಿರ ಕೊಟ್ಟರು ಚಿಂತೆ ಇಲ್ಲ, ಕೊಡೋಣ ಅನ್ನೋ ನಿರ್ಣಯವನ್ನು ಇವತ್ತು ಮಾಡಬೇಕಾಗಿದೆ. ಇದರಲ್ಲಿ ಏನಾದ್ರೂ ಕಡಿಮೆ ಮಾಡಿದ್ರಂದ್ರೆ ಈಗಾಗಲೇ ನಮ್ಮ ರೈತ ನಾಯಕರು ಹೇಳಿದಾಗ ನಾ ಎರಡು ದಿನ ಇಪ್ಪತ್ನಾಲ್ಕು ಗಂಟೆ ಇನ್ನೂ ಗಡುವನ್ನು ವಿಸ್ತರಿಸಿದ್ದಾರೆ. ಇವತ್ತು ಒಂದು ದಿನ, ನಾಳೆ ಸಂಪೂರ್ಣ ರಾಜ್ಯ ಉತ್ತರ ಕರ್ನಾಟಕ ಸಂಪೂರ್ಣ ಬಂದ್ ಆಗ್ತದೆ. ರಾಜ್ಯ ಕೂಡ ಬಂದ್ ಮಾಡುವಂತ ಶಕ್ತಿ ರೈತನಿಗಿದೆ. ರೈತ ಬೀದಿಗಿಳಿದ್ರೆ ಏನು ಕ್ರಾಂತಿ ಆಗಬಹುದು ಅನ್ನೋದು ಇವತ್ತು ಸರ್ಕಾರ ಅರ್ಥಕೊಂಡು ಇವತ್ತು ತಕ್ಷಣ ಘೋಷಣೆ ಮಾಡುವಂತ ಕೆಲಸ ಮಾಡಬೇಕಾಗಿದೆ. ಅದಕ್ಕೆ ಈ ಒಂದು ಹೋರಾಟದಲ್ಲಿ ನಾನು ಕೂಡ ನಿನ್ನೆನೆ ಬರ್ಬೇಕಾಗಿತ್ತು, ಬೆಂಗಳೂರು ಹೋಗಿದ್ದೆ. ಸಂಗಮೇಶ್ ಅವರಿಗೆ ಮತ್ತು ನಮ್ಮ ಕಲ್ಲು ಸೊನ್ನದವರಿಗೆ ನಾನು ಹೇಳಿದೆ, ಇಲ್ಲ ಹಿಂಗ್ ಹೋಗಿದ್ದೆ ರೀ, ಇವತ್ತು ಬಂದಿದ್ದೀನಿ. ಬಂದ ತಕ್ಷಣ ನಮ್ಮ ಮಿತ್ರರು ನಾವೆಲ್ಲರೂ ಸೇರ್ಕೊಂಡು ಈ ಒಂದು ಹೋರಾಟದಲ್ಲಿ ತಮ್ಮ ಬೆಂಬಲಕ್ಕಾಗಿ ಏನೇ ಇದ್ರೂ ಕೂಡ ಇದೇ ತಾನೇ ನಮ್ಮ ಸಹೋದರ ಉಮೇಶ್ ವಂದಾಲ್ ಅವರು ಹೇಳಿದಾಗೆ ನಾವು ಶಿವ ಬುಯಾರ್ ಅವರು, ಸತೀಶ್ ಪಾಟೀಲ್ ಅವರು, ಗಿರೀಶ್ ನೀಲ್ಗುಂದ, ಇಲ್ಲಿ ನಮ್ಮ ಸುನೀಲ್ ಬರವಾಡಿಗೆ, ಶಿವಕುಮಾರ್ ಪಾಟೀಲ್ ಅವರು ಎಲ್ಲರೂ ಮಾತನಾಡ್ತಾ ನಾವು ಗೊತ್ತಿದ್ದೇವೆ. ಯಾವುದೇ ನೀವು ಕ್ರಮವನ್ನು ತಗೊಂಡ್ರು ರೈತರು ನಿಮ್ಮ ಜೊತೆ ನಾವು ಎಲ್ಲರೂ ಯಾವಾಗಲೂ ಅದೇ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ವಿಜಯಪುರ ನಗರದಲ್ಲಿ ಇರ್ತೀವಿ, ಯಾವುದೇ ಒಂದು ಕರೆಗೆ, ಯಾಕಂದ್ರೆ ಇವತ್ತು ನಾವು ಒಂದು ತುತ್ತು ಅನ್ನ ತಿನ್ಬೇಕಾದ್ರೆ ರೈತರ ಹೆಸರು ಹೇಳಿ ಊಟ ಮಾಡ್ತೇವೆ. ಕೇವಲ ಜೈ ಜವಾನ್ ಜೈ ಕಿಸಾನ್ ಅಂತ ಘೋಷಣೆ ಕೂಗಿದ್ರೆ ಆಗಂಗಿಲ್ಲ. ಇವತ್ತು ನಾನು ವಿಜಯಪುರ ಜನತೆ ಕೂಡ ನಮ್ಮ ಮಾಧ್ಯಮದ ಮುಖಾಂತರ ಕರೆ ಕೊಡ್ತೀನಿ. ಕೇವಲ ಇವತ್ತು ಫೇಸ್ಬುಕ್ ಸ್ಟೇಟಸ್ ಇಡೋದಲ್ಲ, ರೈತರ ಜೊತೆ ನಾನು ಇದೀನಿ ಅಂತ ಹೇಳಿ ಈ ಹೋರಾಟದಲ್ಲಿ ಬಂದು ಪ್ರತಿಯೊಬ್ಬ ವಿಜಯಪುರದ ಪ್ರಜೆ ಪಕ್ಷಾತೀತವಾಗಿ ಭಾಗವಹಿಸ್ರಿ, ಅವರಿಗೆ ಬೆನ್ನೆಲುಬಾಗಿ ನಾವು ನಿಂದ್ರೋಣ. ಈ ಒಂದು ಕರೆಯನ್ನು ತಾವು ಇವತ್ತು ಯಾರಿಗೆ ಯಾವಾಗ ಸಮಯ ಸಿಗ್ತದೋ, ಇವತ್ತು ವ್ಯಾಪಾರಸ್ಥರಿರ್ಬೋದು, ಅನೇಕ ಸಂಘ ಸಂಸ್ಥೆಗಳಿರ್ಬೋದು, ವಿದ್ಯಾರ್ಥಿ ಘಟಕಗಳಿರ್ಬೋದು, ವಿದ್ಯಾರ್ಥಿ ಸಮೂಹಗಳಿರ್ಬೋದು, ಎಲ್ಲರೂ ಬಂದು ಇವತ್ತು ರೈತರಿಗೆ ಬೆನ್ನೆಲುಬಾಗಿ ನಿಂದುವಂತ ಕೆಲಸವನ್ನು ಪಕ್ಷಾತೀತವಾಗಿ ಮಾಡೋಣ ಅನ್ನೋ ಮಾತನ್ನು ವಿನಂತಿಯನ್ನು ಮಾಡಿಕೊಂಡು ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ರೈತ ಬಾಂಧವರಲ್ಲಿ, ಗುರು ಹಿರಿಯರಲ್ಲಿ, ಎಲ್ಲ ಮುಖಂಡರಲ್ಲಿ ವಂದಿಸಿ ನನ್ನ ಮಾತು ವಿರಾಮ ಮಾಡ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ. ಸ್ವಲ್ಪ ಎರಡು ಕೈ ಜೋರಾಗಿ ಎತ್ತಿ ಹೇಳ್ರಿ ನೋಡೋಣ. ಬೋಲೋ ಭಾರತ್ ಮಾತಾ ಕಿ, ಮಾತಾ ಕಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಒಂದೇ ಒಂದೇ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಧನ್ಯವಾದ.